ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ದಂತ ಭಾಗ್ಯ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಆಸಕ್ತಿ ಇದ್ದಂಥ ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಉಚಿತವಾಗಿ ನಿಮಗೆ 3000 ರೂಪಾಯಿ ಹಣ ಕೊಡ್ತಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಇದು 2014ರಲ್ಲಿ ಸ್ಟಾರ್ಟ್ ಮಾಡಿದರು. ಆದರೆ 2014ರಲ್ಲಿ ಕೆಲವೊಂದು ಕಾರಣಗಳಿಂದ 2015ರಲ್ಲಿ ಈ ಒಂದು ಯೋಜನೆ ಪ್ರಾರಂಭ ಆಯಿತು. ತುಂಬಾ ಜನ ಅರ್ಜಿ ಸಲ್ಲಿಸಿದರೆ ತುಂಬಾ ಜನ ಅಭ್ಯರ್ಥಿಗಳಿಗೆ ಹಣ ಕೂಡ ಸಿಕ್ಕಿದೆ. ಮತ್ತೆ ಕೆಲವು ಜನ ಅಂತೂ ಚಿಕಿತ್ಸೆಗಾಗಿ ಹಣ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗಿದೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸಿದವರಿಗೆ ಈ ಒಂದು ಯೋಜನೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಮೌಂಟ್ ಕಳಿಸ್ಕೊಡ್ತಾರೆ. ಇದು ಹೇಗೆ ಪಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಮಾಹಿತಿ ಇರತ್ತೆ. ಈ ಒಂದು ಪೇಜಿಗೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ನೋಡಿ, ಇದು ಕರ್ನಾಟಕ ದಂತ ಭಾಗ್ಯ ಯೋಜನೆ ಅಂತೇಳಿ. ಇದರಲ್ಲಿ 3000 ರೂಪಾಯಿ ಹಣ ಸಿಗತ್ತೆ. ನೆರವು ಎದಕ್ಕೆ ಕೊಡ್ತಾರಪ್ಪ ಅಂದ್ರೆ, ಹಲ್ಲು ಏನಾದ್ರೂ ಹೋತಂದ್ರೆ ಅದನ್ನ ಹಾಕ್ಸೋಳ ಸಲುವಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮಗೆ ಸಹಾಯಧನವಾಗಿ ಕೊಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ನೋಡಿ, ದಂತ ಭಾಗ್ಯ ಅಂತೇಳಿ ಇಲ್ಲಿ ತನಕ ಯಾವುದೇ ಒಂದು ರಾಜ್ಯದಲ್ಲಿ ಜಾರಿ ಮಾಡಿಲ್ಲ. ಆದ್ರೆ 2014ರಲ್ಲೇ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. BJP ಸರ್ಕಾರ ಇತ್ತಲ್ಲ, ಅವಾಗ ರಿಲೀಸ್ ಮಾಡಿರುವಂತದ್ದು. ಅದ ನಂತರ ಈ ಒಂದು ಸುಮಾರು ಎಷ್ಟೆಷ್ಟು ಏನೆಲ್ಲ ಅರ್ಹತೆ ಇರ್ಬೇಕಂದ್ರೆ, ಸಂಪೂರ್ಣ ದಂತ ಪಕ್ತಿ 3 ಅಥವಾ ಹೆಚ್ಚಿನ ಹಲ್ಲುಗಳನ್ನ ಕಳ್ಕೊಂಡಿರುವ 45 ವರ್ಷಕ್ಕೆ ಮೇಲ್ಪಟ್ಟ BPL ration card ಹೊಂದಿದಂಥ ಅಭ್ಯರ್ಥಿಗಳಿಗೆ, ಆ ಒಂದು ನಾಗರಿಕರಿಗೆ 40 ವರ್ಷ ಮೇಲ್ಪಟ್ಟ ಎಲ್ಲ ಒಂದು ನಾಗರಿಕರಿಗೆ 2 ಹಲ್ಲಾಗ್ಬೋದು, 3 ಹಲ್ಲಾಗ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಹಲ್ಲನ್ನ ಕಳ್ಕೊಂಡಿತ್ತಂದ್ರೆ ಅದನ್ನ ಹಾಕಿಸ್ಬೇಕಂದ್ರೆ ಕೆಲವ್ರ ಹತ್ರ ಅಮೌಂಟ್ ಇರತ್ತೆ, ಇನ್ನು ಕೆಲವ್ರ ಹತ್ರ ಅಮೌಂಟ್ ಇರಲ್ಲ. ಅದು ಅಮೌಂಟ್ ಎಲ್ಲಿಂದ ತೊಗೊಂಬರ್ತೀರಾ? 3000 ರೂಪಾಯಿ ಸರ್ಕಾರದಿಂದಾನೇ ಈ ಒಂದು ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಸರ್ಕಾರದಿಂದ ನಿಮ್ಗೆ ಅಮೌಂಟ್ ಕೊಡ್ತಾರೆ. ಇದೊಂದು ಖುಷಿಯ ವಿಚಾರ. ನೋಡಿ, ಇಂಥ ಒಂದು ಅನುಕೂಲಗಳು ತುಂಬಾ ಜನ ಪಡ್ಕೋದಿಲ್ಲ, ಆದ್ರೆ ಪಡ್ಕೋಬೇಕು. ಈ ಒಂದು ಯೋಜನೆ ಪ್ರಮುಖ ಸಂಬಂಧಪಟ್ಟಂತ ಲಕ್ಷಣ ನೋಡಿ. ಇದಕ್ಕೆ ಮೊದಲಿಗೆ ವಯೋಮಿತಿ ಇಷ್ಟೇ ಇಷ್ಟೇ ಬೇಕಾಗತ್ತೆ. ಇಲ್ಲಿ ನಿಮಗೆ ಅರ್ಹ ವಯಸ್ಸಿನ ಅಭ್ಯರ್ಥಿಗಳು 60 ವರ್ಷದಿಂದ 45 ವರ್ಷದ ಒಳಗೆ ಇರುವಂತ ಅಭ್ಯರ್ಥಿಗಳು ಆಗಿರ್ಬೇಕಾಗತ್ತೆ. ಅದ ನಂತರ ಆರ್ಥಿಕ ನೆರವು ನೋಡಿ ಎಷ್ಟು ಕೊಡ್ತಾರೆ ಅಂತೇಳಿ. ಮೊದಲಿಗೆ ಆರ್ಥಿಕ ನೆರವು 2000 ರೂಪಾಯಿ ಕೊಡ್ತಾರೆ. ಅದ ನಂತರ 3000 ರೂಪಾಯಿ ಕೊಡ್ತಾರೆ. 2000ದಿಂದ 3-3,000 ರೂಪಾಯಿ ನಿಮಗೆ ಹಣ ಕೊಡ್ತಾರೆ. ಅದ ನಂತರ ಭಾಗಶಃ ದಂತಗಳನ್ನ ನೀಡಲಾಗುವುದು. 1000 ರೂಪಾಯಿ ಆರ್ಥಿಕ ನೆರವಾಗಿ ನಿಮಗೆ ಮುಂಚಿತವಾಗಿ ಕೊಡ್ತಾರೆ, ನಂತರ 2000 ರೂಪಾಯಿ ಕೊಡ್ತಾರೆ. ಈ ರೀತಿಯಾಗಿ ಏನು ಉಚಿತ ದಂತ ನೀವು ಹಲ್ಲು ಇರ್ತಾವಲ್ಲ, ಆ ಹಲ್ಲನ್ನ ಹಾಕ್ಸೋದಕ್ಕೆ ಸರ್ಕಾರದಿಂದಾನೇ ಎಲ್ಲ ಪ್ರಯತ್ನ ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ. ಇನ್ನು ಆರೋಗ್ಯ ಸುಧಾರಣೆ ಅಂದ್ರೆ ಸರಿಯಾಗಿ ಆಗಿರುವ ಸಾಮರ್ಥ್ಯವನ್ನ ಮರಳಿ ಪಡೆಯಬಹುದರ ಘೋಷಣೆ, ಸುಧಾರಿತ ಒಟ್ಟಾರೆ ಆರೋಗ್ಯ ಉತ್ತಮಗೊಳಿಸೋದು. ಅದ ನಂತರ ಇನ್ನು ಈ ವಿವಿಧ ರೀತಿಯಲ್ಲಿ ಯೋಜನೆಗಳ ಲಕ್ಷಣಗಳು ಕೊಟ್ಟಿದ್ದಾರೆ, ಅದೆಲ್ಲ ತಿಳ್ಕೊಳ್ಳಿ. ಅದ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ದಂತ ಭಾಗ್ಯ ಯೋಜನೆಯಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು? ಮೊದಲಿಗೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇರಬೇಕಾಗತ್ತೆ. ಕರ್ನಾಟಕ ರಾಜ್ಯದಲ್ಲಿ ಬಡ ರೇಖೆಗಿಂತ ತೆಳಗಿರಬೇಕು ಈ ಒಂದು ದಂತ ಭಾಗ್ಯ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ. ಅದ ನಂತರ ಇಲ್ಲಿ ನೀವು ಆಗಲೇ ತಿಳಿಸ್ಕೊಟ್ರಂತ 40ರಿಂದ 45ರಿಂದ 60 ವರ್ಷ ತನಕ ಇರಬೇಕಾಗತ್ತೆ. ಇಲ್ಲಿನೂ ಪಡ್ಕೋಬಹುದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಿ ಹೇಗೆ ಪಡ್ಕೋಬೇಕು ಸಹಾಯಧನ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ. ಅರ್ಹ BPL ration card ಹೊಂದಿದ ನಾಗರಿಕರು ಹತ್ತಿರ ಇರುವಂಥ ಸರ್ಕಾರಿ ಅಥವಾ ಖಾಸಗಿ ದಂತ ವೈದ್ಯಕೀಯ ಕಾಲೇಜು ಅಥವಾ ಆಸ್ಪತ್ರೆಗಳಿಗೆ ಸಂಪರ್ಕ ಯೋಜನೆ ಅಡಿಯಲ್ಲಿ ಉಚಿತ ದಂತ ವ್ಯವಸ್ಥೆಗಳನ್ನು ಪಡೆಯಬಹುದಾಗಿರತ್ತೆ. ಈ ಯೋಜನೆ ಕುರಿತಾಗಿ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ನಿಮ್ಮ ಒಂದು ಸ್ಥಳೀಯ ಇರುವಂಥ ಆರೋಗ್ಯ ಕಾರ್ಯಕರ್ತರ ಸಹ ಸಂಪರ್ಕ ಮಾಡಬಹುದು. ಇದು ಸರ್ಕಾರದಿಂದ ಕೊಟ್ಟಿರುವಂಥ ಮಾಹಿತಿ. ನೋಡಿ, ಯಾರ್ಯಾರಿಗೆ ಹಲ್ಲುಗಳು ಇರೋದಿಲ್ಲ, 40 ವರ್ಷ ಆದ್ಮೇಲೆ ಯಾರ್ಯಾರಿಗೆ ಹಲ್ಲು ಇರೋದಿಲ್ಲ, ತುಂಬಾ ಕಷ್ಟ ಇರತ್ತೆ, ಅಮೌಂಟ್ ಇರೋದಿಲ್ಲ, ಹಂಗೇನಾದ್ರೂ ಇತ್ತಪ್ಪ ಅಂದ್ರೆ ಇಂಥ ಒಂದು ದಂತ ಭಾಗ್ಯಗೆ ಅಪ್ಲಿಕೇಶನ್ ಹಾಕೊಂಡು ಸರ್ಕಾರದಿಂದ ನಿಮ್ಗೆ ಅಮೌಂಟ್ ಕೊಡ್ತಾರೆ. ಈ ರೀತಿಯಾಗಿ ಎಲ್ಲ ಸೌಲಭ್ಯನ ಪಡ್ಕೋಬಹುದು. ನೋಡಿ, ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನೋಡಿ, ಇಷ್ಟು ನಿಮಗೆ ವಿಸ್ತಾರ ರೂಪದಲ್ಲಿ ಯಾರು ಕೂಡ ತಿಳಿಸ್ಕೊಡೋದಿಲ್ಲ, ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಂದ್ರೆ ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿದ್ದು ಕರ್ನಾಟಕದವ್ರಿಗೆ ಇಷ್ಟು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಹೆಂಗೇಳಿ, ಕರ್ನಾಟಕ ಸರ್ಕಾರದಿಂದನೇ ಎಲ್ಲ ಯೋಜನೆಗಳು ಜಾರಿ ಮಾಡಿರ್ತಾರೆ. ಬಟ್ ನಿಮಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದ ಕಾರಣ ಈಗ ಯಾವುದೇ ಯೋಜನೆ ಆಗ್ಬೋದು, ನಿಮಗೆ ಸಿಗುವಂಥ ಯೋಜನೆಗಳು ಸಿಕ್ಕೇ ಸಿಗತ್ತೆ. ಆದರೆ ರಾಜ್ಯ ಸರ್ಕಾರದಿಂದ ಬರುವಂಥ ಕೆಲವೊಂದು ಯೋಜನೆಗಳು ಅಧಿಕಾರಿಗಳು ತಿಂದು ಮುಗಿಸ್ಬಿಡ್ತಾರೆ. ಅವರೇ ಸಿಗ್ನೇಚರ್ ಮಾಡ್ತಾರೆ, 4 ಮಂದಿನ ಕುಣಿಸ್ತಾರೆ, ಫೋಟೋ ತೆಗಿತಾರೆ, ಅವ್ರಿಗೆ ರಿಪೋರ್ಟ್ ಕಳಿಸ್ತಾರೆ, ಆ ವೆರಿಫಿಕೇಶನ್ ಮಾಡಿದ್ದಾರೆ ಅಂತ ಹೇಳಿ ಆ ಸರ್ಕಾರದಿಂದ ಹಣ ರಿಲೀಸ್ ಮಾಡ್ತಾರೆ, ಮುಗೀತು. ಆ ಎಲ್ಲ ಹಣ ಅಧಿಕಾರಿಗಳು ಲುಂಗಿ ಬಿಡ್ತಾರೆ. ಈ ರೀತಿಯಾಗಿ ಆಗತ್ತೆ. ಆದ್ರೆ ಈ ಒಂದು ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಹೆಲ್ಪು, ಅದರಿಂದ ನೀವೆಲ್ಲ ಸುಧಾರಣೆ ಆಗ್ತೀರಾ, ಒಳ್ಳೆ ಆರೋಗ್ಯ ಇರತ್ತೆ, ಒಳ್ಳೆ ನಿಮಗೆ ಹಲ್ಲು ಇರ್ತವೆ. ಈ ರೀತಿಯಾಗಿ ತುಂಬಾ ಜನ ಆಗ್ತಿರ್ಬೋದು ಹಲ್ಲದ ವ್ಯವಸ್ಥೆ ತಂದಿರ ಅಂತ ಹೇಳಿ. ಹೌದು ಸ್ನೇಹಿತರೆ, ಸರ್ಕಾರದಿಂದ ಎಲ್ಲ ಯೋಜನೆ ತಂದಿದ್ದಾರೆ. ಬಿಜೆಪಿ ಪಕ್ಷಗಳು ಬೇರೆ ಯೋಜನೆಗಳು ಜಾರಿ ಮಾಡಿರುತ್ತೆ, ಕಾಂಗ್ರೆಸ್ ಸರ್ಕಾರ ಬೇರೆ ಯೋಜನೆಗಳು ಜಾರಿ ಮಾಡಿರುತ್ತೆ. ಅದ ನಂತರ ಇನ್ನು ಉಳಿದಂತ JDS ಇದಾವಲ್ಲ, ಅದು ಕೂಡ ಬೇರೆ ಯೋಜನೆಗಳು ಜಾರಿ ಮಾಡಿರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ಗಳು ಯೋಜನೆ ಬೇರೆ ಇದಾವೆ, ಸ್ಟೇಟ್ ಗೌರ್ಮೆಂಟ್ ಯೋಜನೆ ಬೇರೆ ಇದಾವೆ. ಎಲ್ಲ ಯೋಜನೆ ಪಡ್ಕೋಬೇಕು, ಅಷ್ಟೇ ನಮ್ಮ ಉದ್ದೇಶ. ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನನಿತ್ಯವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬರ್ತಾನೆ.